ಬೆನಿಫಿಷರಿ ಮೊಬೈಲ್ ನಂಬರು OTP ಆದ ತಕ್ಷಣ ಓಪನ್ ಆಗುತ್ತೆ ಈ ಥರ ಬೆನಿಫಿಷರಿ ಪೋರ್ಟಲ್ ಅಂತಂದು. ಇಲ್ಲಿ ಆಯುಷ್ಮಾನ್ ಭಾರತ ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನೆ ಅಂತ ಇದೆ. ಇಲ್ಲಿ ಸ್ಕೀಮ್ ಬಂದ್ಬಿಟ್ಟು PMJAY ಅಂತ. ನೆಕ್ಸ್ಟ್ ಸ್ಟೇಟ್ ಬಂದ್ಬಿಟ್ಟು ನಾವು ಕರ್ನಾಟಕ ಅಂತ ಹಾಕ್ಬೇಕು ಇಲ್ಲಿ. ನಂತರ ಸಬ್ ಸ್ಕೀಮ್ ಅಂತ ಇದೆ, ಇಲ್ಲಿ ಸೆಲೆಕ್ಟ್ ಮಾಡಬೇಕು. ಕುಟುಂಬ ಅಂತ ಹಾಕಬೇಕು. ನಂತರ ಡಿಸ್ಟಿಕ್ ಅಂತ ಇದೆ. ನಿಮ್ದು ಯಾವ ಡಿಸ್ಟಿಕ್ ಆ ಡಿಸ್ಟಿಕ್ ಹಾಕ್ರಿ. ನಮ್ಮದು ವಿಜಯನಗರ, ವಿಜಯನಗರ ಅಂತ ಹಾಕಿದ್ದೇವೆ. ಇಲ್ಲಿ ಸರ್ಚ್ ಬೈ ಅಂತ ಇದೆ. ಇಲ್ಲಿ ಫ್ಯಾಮಿಲಿ ID, Aadhaar number ಅಂತ ಇದೆ. ನಾವು ಆಧಾರ್ ನಂಬರ್ ಮುಖಾಂತರ ಆಯುಷ್ಮಾನ್ ಕಾರ್ಡ್ ಮಾಡ್ತೀವಿ. ಆಧಾರ್ ನಂಬರ್ ಅಂತ ಆಧಾರ್ ಅಂತ ಸೆಲೆಕ್ಟ್ ಮಾಡಬೇಕು. ನಂತರ ಇಲ್ಲಿ ಆಧಾರ್ ನಂಬರ್ನ ಹಾಕಬೇಕು. ನೀವೇನಾರ ತಪ್ಪೇನಾರ ಹಾಕಿದರೆ ಇಲ್ಲಿ ಕ್ಲಿಕ್ ಮಾಡಿದ್ರೆ ಗೊತ್ತಾಗುತ್ತೆ ನಂಬರ್ ಏನಾರ ಕರೆಕ್ಟ್ ಇದೆನಾ ತಪ್ಪಿದೆ ಅಂತ. ನಂತರ ಇಲ್ಲಿ ಕ್ಯಾಪ್ಚರ್ ಹಾಕಬೇಕು. ಈ ಕ್ಯಾಪ್ಚರನ್ನು ಇಲ್ಲಿ ಟೈಪ್ ಮಾಡಬೇಕು. ನಂತರ ಈ ಕ್ಯಾಪ್ಚರ್ ಹಾಕಿದ ನಂತರ ಇಲ್ಲಿ ಸರ್ಚ್ ಇದೆ, ಸರ್ಚಲ್ಲಿ ಸರ್ಚ್ ಮಾಡಬೇಕು. ನೋಡಿ, ಇಲ್ಲಿ ಆಲ್ರೆಡಿ ಕಾರ್ಡ್ ಮಾಡಿದ್ದಾರೆ ಇಬ್ಬರು, ಅವ್ರ ಫ್ಯಾಮಿಲಿ ಕಾರ್ಡು ಅಪ್ರೂವ್ಡ್ ಅಂತ ಇದೆ, ಅಪ್ರೂವ್ಡ್ ಅಂತ ಇದೆ. ಅವ್ರ ಕಾರ್ಡ್ ಇಲ್ಲಿ ಡೌನ್ಲೋಡ್ ಮಾಡ್ಬೋದು. ಬಟ್ ಇವ್ರದ್ದು ಚಿದಾನಂದಯ್ಯ ಅಂತ ಇದೆ, ಇವ್ರದ್ದು ಕಾರ್ಡು ಇನ್ನೂ ಆಗಿಲ್ಲ, ಜನ್ರೇಟ್ ಆಗಿಲ್ಲ. ಹಾಗಾಗಿ ಇಲ್ಲಿ ನಾವು ಕಾರ್ಡ್ ಮಾಡ್ತೀವಿ. ಇಲ್ಲಿ eKYC ಅಂತ ಇದೆ, ಇಲ್ಲಿ eKYC click ಮಾಡಬೇಕು. eKYC click ಮಾಡಿದ ನಂತರ ಈ ಥರ ಬರುತ್ತೆ. ಇಲ್ಲಿ ಮತ್ತೆ ಆಧಾರ್ ನಂಬರ್ ಎಂಟ್ರಿ ಮಾಡಬೇಕು. ನಂತರ ವೆರಿಫೈ ಅಂತ ಕೊಡಬೇಕು, ಆಧಾರ್ ನಂಬರ್ ಹಾಕಿ. ನಂತರ ಈ ಥರ ಬರುತ್ತೆ. ಎಸ್ ಅಂತ ಕ್ಲಿಕ್ ಮಾಡಬೇಕು. ನಂತರ ಅಲೋ ಅಂತ ಕ್ಲಿಕ್ ಮಾಡಬೇಕು. ಇಲ್ಲಿ ಬೆನಿಫಿಷರಿ ಆಧಾರ್ ಅಂತ ಬರುತ್ತೆ. ಬೆನಿಫಿಷರಿ ಆಧಾರ್ ನಂಬರ್ಗೆ ಒಂದು OTP ಹೋಗಿರುತ್ತೆ, ಆ ನಂಬರ್ ಹಾಕಬೇಕು.
ನಂತರ ಫಸ್ಟ್ಗೆ ನೀವು ಓಪನ್ ಆಗುವಾಗ ಮೊಬೈಲ್ ನಂಬರ್ ಯಾರ್ದು ಹಾಕಿರ್ತೀರೋ ಆ ಮೊಬೈಲ್ಗೆ ಒಂದು OTP ಹೋಗಿರುತ್ತೆ, ಬೆನಿಫಿಷರಿ ಮೊಬೈಲ್ OTP ಅಂತ. ಆ OTP ಹಾಕಬೇಕು. ಅಥೆಂಟಿಕೇಟ್ ಅಂತ ಬರುತ್ತೆ, ಇದನ್ನು ಕ್ಲಿಕ್ ಮಾಡಬೇಕು. OTP ಆದ ತಕ್ಷಣ ಇಲ್ಲಿ ಎಸ್ ಮಾರ್ಕ್ ಬರುತ್ತೆ, ಟಿಕ್ ಮಾರ್ಕು. ನಂತರ ಅಥೆಂಟಿಕೇಟ್ ಅಂತ ಕೊಡಬೇಕು. ನೆಕ್ಸ್ಟ್ ಇಲ್ಲಿ ಈ ಥರ ಬರುತ್ತೆ, ಫ್ಯಾಮಿಲಿಯಲ್ಲಿ ಯಾರ್ಯಾರು ಇದ್ದಾರೆ ಅವ್ರದ್ದೆಲ್ಲ. ಮತ್ತು ಆಧಾರ್ OTP ಅಂತ ಇಲ್ಲಿ ಕ್ಲಿಕ್ ಮಾಡ್ಬೇಕು. eKYC ಇರುತ್ತೆ, ಆಧಾರ್ OTP ಅಂತ ಕ್ಲಿಕ್ ಮಾಡಬೇಕು. ಇಲ್ಲಿ ಈ ನಂಬರನ್ನು ತೆಗೆದುಬಿಟ್ಟು ಆಧಾರ್ ನಂಬರ್ ಹಾಕಬೇಕು. ಇಲ್ಲಿ ಆಧಾರ್ ನಂಬರ್ ಹಾಕಬೇಕು. ನಂತರ ಆಧಾರ್ ನಂಬರ್ ಹಾಕಿದ ಮೇಲೆ ವೆರಿಫೈ ಅಂತ ಇದೆ, ವೆರಿಫೈ ಕೊಡಬೇಕು. ನೋಡಿ, ಮತ್ತೆ ಎಸ್ ಅಂತ ಕ್ಲಿಕ್ ಮಾಡಬೇಕಿಲ್ಲಿ. ನಂತರ ಅಲೋ ಅಂತ ಕ್ಲಿಕ್ ಮಾಡಬೇಕು. ಮತ್ತೆ OTP ಬರುತ್ತೆ, ಬೆನಿಫಿಷರಿ ಆಧಾರ್ OTP ಅಂತ. ಮತ್ತು ಬೆನಿಫಿಷರಿ ಮೊಬೈಲ್ ನಂಬರ್ಗೆ ಒಂದು OTP ಹೋಗಿರುತ್ತೆ, ಅದನ್ನು ಹಾಕಬೇಕು. ನೆಕ್ಸ್ಟ್ ಅಡಿಷ್ನಲ್ ಇನ್ಫಾರ್ಮೇಷನ್ ಅಂತ ಬರುತ್ತೆ. ಫೋಟೋ ಕ್ಯಾಪ್ಚರ್ ಫೋಟೋ ಹಾಕ್ಬೇಕಿಲ್ಲಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಒಂದು ಮತ್ತೆ ಫೋಟೋ ತಗೊತದೆ. ಇಲ್ಲಿ ಫೋಟೋ ಕ್ಯಾಪ್ಚರ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಯಾಪ್ಚರ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಪ್ರೊಸೀಡ್ ಅಂತ ಬರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು.
ನಂತರ ಇಲ್ಲಿ ಮೊಬೈಲ್ ನಂಬರ್ ಅಂತ ಕೇಳುತ್ತೆ. ಇಲ್ಲಿ ಮೊಬೈಲ್ ನಂಬರ್ ಹಾಕಬೇಕು. ನಂಬರ್ 88
88 67 60 020 99.
ಅವ್ರ ಬೆನಿಫಿಷರಿ ಯಾರು ಇರ್ತೋ ಅವ್ರ ಮೊಬೈಲ್ ನಂಬರ್ ಹಾಕಬೇಕು. ಅವಾಗ ಇಲ್ಲಿ ವೆರಿಫೈ ಕೊಟ್ಟರೆ ಒಂದು OTP ಹೋಗುತ್ತೆ. ಇಲ್ಲಿ OTP ಹಾಕಬೇಕು. ನಂತರ ವೆರಿಫೈ ಆದ ತಕ್ಷಣ ಇಲ್ಲಿ ರೈಟ್ ಮಾರ್ಕ್ ಬರುತ್ತೆ. ಆಮೇಲೆ ಡೇಟ್ ಆಫ್ ಬರ್ತ್ ಅವ್ರ ಆಟೋಮೆಟಿಕ್ ಬಂದಿರುತ್ತೆ. ಇಲ್ಲಿ ಫ್ಯಾಮಿಲಿ ಹೆಡ್ಗೂ ಇವ್ರಿಗೆ ಯಾವ ಥರ ಸಂಬಂಧ ಅನ್ನೋದು ಇಲ್ಲಿದೆ, ರಿಲೇಷನ್ ವಿತ್ ಫ್ಯಾಮಿಲಿ ಹೆಡ್ ಅಂತ. ಇಲ್ಲಿ ಇವರು ಸನ್ ಆಗಬೇಕು, ಹಾಗಾಗಿ ಸನ್ ಅಂತ ಹಾಕಿದ್ದಾರೆ. ಪಿನ್ ಕೋಡ್ ಹಾಕಬೇಕು. ಅವ್ರು ಯಾವ ಊರಿನವರು ಆ ಊರಿನ ಪಿನ್ ಕೋಡ್ ಆಧಾರ್ ಕಾರ್ಡ್ ನಂಬರಲ್ಲಿರುತ್ತೆ, ಅದನ್ನೇ ಹಾಕಬೇಕು. ಇಲ್ಲಿ ಸ್ಟೇಟ್ ಆಟೋಮೆಟಿಕ್ ಬಂದಿರುತ್ತೆ, ಡಿಸ್ಟಿಕ್ ಆಟೋಮೆಟಿಕ್ ಬಂದಿರುತ್ತೆ. ಇಲ್ಲಿ ಅರ್ಬನ್ ಅಂತ ಕೊಡಬಾರ್ದು, ರೂರಲ್ ಅಂತ ಕೊಡಬೇಕು. ನಂತರ ಸಬ್ ಡಿಸ್ಟಿಕ್ ಅಂತ ಇರುತ್ತೆ, ಅವ್ರು ಯಾವ ಸಬ್ ಡಿಸ್ಟಿಕ್ ಇರುತ್ತೆ ಅದನ್ನು ಹಾಕಬೇಕು. ನಂತರ ವಿಲೇಜ್ ಅಂತ ಇರುತ್ತೆ, ಯಾವ ಊರು ಆ ಊರಿನ ಹೆಸ್ರು ಹಾಕ್ಬೇಕಿಲ್ಲಿ.
Zero. Naglapuram.
Village ಹಾಕಿದ ಮೇಲೆ ಇಲ್ಲಿ ಬ್ಯಾಕ್ ಮತ್ತು ಸಬ್ಮಿಟ್ ಅಂತ ಇದೆ. ನೀವು ಇದೆಲ್ಲ ಆದಮೇಲೆ ಸಬ್ಮಿಟ್ ಅಂತ ಕೊಡಬೇಕು. ಸಬ್ಮಿಟ್ ಕೊಟ್ಟ ತಕ್ಷಣ eKYC completed ಅಂತ ಬರುತ್ತೆ. ಈಗ ಆಯುಷ್ಮಾನ್ ಕಾರ್ಡ್ ಕಂಪ್ಲೀಟೆಡ್ ಇಲ್ಲೇ ಆಗುತ್ತೆ. ಓಕೆ ಅಂತ ಕ್ಲಿಕ್ ಮಾಡಬೇಕು.